ಕರ್ನಾಟಕ, ಬಿಜೆಪಿ ಮತ್ತು ಟಿಪ್ಪು ಸುಲ್ತಾನ್ ಒಂದು ನೆವರ್ ಎಂಡಿಂಗ್ ಲವ್ ಸ್ಟೋರಿ. ಪ್ರತಿ ವರ್ಷ ಕರ್ನಾಟಕದಲ್ಲಿ ಟಿಪ್ಪು ಸುಲ್ತಾನ್ ಬಗೆಗಿನ ಕಪೋಲ ಕಲ್ಪಿತ ಇತಿಹಾಸಗಳು ಮತ್ತೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ರೀಸೈಕಲ್ ಆಗೋದು ಭಾಗಶಃ ಬೇರೆ ಯಾವ ರಾಜ್ಯದಲ್ಲೂ ಇಷ್ಟೊಂದು ಸುಳ್ಳು ಸುದ್ದಿಗಳನ್ನ, ಕಪೋಲ ಕಲ್ಪಿತ ಇತಿಹಾಸಗಳನ್ನ ಇಷ್ಟೊಂದು ರೀಸೈಕಲ್ ಆಗಿರೋಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೊಂದು ಇತಿಹಾಸ ಟಿಪ್ಪು ಸುಲ್ತಾನ್ ಬಗ್ಗೆ ಹೊರಗಡೆ ಬರ್ತಾ ಇದೆ. ಅದರಲ್ಲಿ ಹಲವಾರು, ಬಹುತೇಕ ಅಂತಾನೆ ಹೇಳ್ಬೋದು, ಇವೆಲ್ಲ ಫೇಕ್ ಇತಿಹಾಸ ಹೊರಗಡೆ ಬರ್ತಾ ಇದೆ. ಹಾಗಾದ್ರೆ ಟಿಪ್ಪು ಸುಲ್ತಾನ್ನ ನೈಜ ಇತಿಹಾಸ ಏನು, ನಿಜವಾದ ಇತಿಹಾಸ ಏನು, ಇತಿಹಾಸದ ಪುಟಗಳಲ್ಲಿ ಟಿಪ್ಪು ಸುಲ್ತಾನನ ಹೇಗೆ ಬಿಂಬಿಸಲಾಗಿದೆ? ಯಾಕಂದ್ರೆ ಟಿಪ್ಪು ಸುಲ್ತಾನ್ ಒಬ್ಬ ಮತಾಂಧ, ಆತ ಹಿಂದೂಗಳನ್ನ ನರಹತ್ಯೆ ಮಾಡ್ದ, ಬಹಳಷ್ಟು ಜನ ಹಿಂದೂಗಳನ್ನ ಆತ ಬಂದು ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಮಾಡ್ದ, ದೇವಾಲಯಗಳನ್ನ ಒಡೆದ, ಈ ತರ ಹಲವಾರು ಸುದ್ದಿಗಳು, ವಿಚಾರಗಳು ಇತ್ತೀಚೆಗೆ ಮಾತಾಡ್ತಕ್ಕಂಥದ್ದು ಹೆಚ್ಚಾಗಿದೆ. ಕೆಲವು ನೈಜ ಇತಿಹಾಸವನ್ನ ನಿಮ್ಮ ಮುಂದೆ ಇಡಬೇಕು ಅನ್ನೋ ಪ್ರಯತ್ನದಲ್ಲಿ ಈಗಾಗಲೇ Ashok Adda ಚಾನೆಲ್ ಅಲ್ಲಿ 2 ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಿದ್ವಿ. ಅಶ್ವಿನಿ ಮೇಲಿನಮನೆ ಅವರ ವಾಯ್ಸ್ ಓವರ್ ಅಲ್ಲಿ 2 ವಿಡಿಯೋ ಇದೆ. ಇದು ಟಿಪ್ಪು ಬಗ್ಗೆ ಈ ಹಿಂದಿನ 2 ವಿಡಿಯೋದಲ್ಲಿ ಹೇಳದ ಕೆಲವು ವಿಚಾರಗಳನ್ನ, ಪ್ರಮುಖ ವಿಚಾರಗಳನ್ನ ನಿಮ್ಮ ಮುಂದೆ ಇಡೋ ಸಲುವಾಗಿ ನಾವು ಮಾಡ್ತಾ ಇರೋ ಮೂರನೇ ವಿಡಿಯೋ. ಹೀಗಾಗಿ ನೀವು ಆ 2 ವಿಡಿಯೋಗಳನ್ನ ನೋಡಿಕೊಂಡು ಇಲ್ಲಿಗೆ ಬರೋದು ಸೂಕ್ತ. ಇದು ನಮ್ಮ 3 ಮತ್ತೆ ಟಿಪ್ಪು ಸುಲ್ತಾನ್ ಬಗೆಗಿನ ಕೊನೆಯ ವಿಡಿಯೋ ಆಗಿರುತ್ತೆ. Welcome to Ashok Adda. Tipu Sultan ಎಂದಾಕ್ಷಣ ಟಿಪ್ಪುವಿನ ವಿರೋಧಿಗಳ ದೃಷ್ಟಿಕೋನದಲ್ಲಿ 3 ನಕಾರಾತ್ಮಕ ವಿಚಾರಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಆ 3 ನಕಾರಾತ್ಮಕ ವಿಚಾರಗಳು ಯಾವುದಪ್ಪ ಅಂದ್ರೆ, ಟಿಪ್ಪು ತನ್ನ ಆಡಳಿತ ಅವಧಿಯಲ್ಲಿ ಕನಿಷ್ಠ 80,000 ಹಿಂದೂ ದೇವಾಲಯಗಳನ್ನ ಒಡೆದಿದ್ದಾರೆ ಅನ್ನೋದು ಒಂದು. ಎರಡನೇದು ಟಿಪ್ಪು ಓರ್ವ ಹಿಂದೂ ವಿರೋಧಿ ಅಂತಕ್ಕಂಥದ್ದು. ಮತ್ತೆ ಮೂರನೇ ವಿಚಾರ ಏನಪ್ಪಾ ಅಂದ್ರೆ ಟಿಪ್ಪು ಓರ್ವ ಕ್ರೂರಿಯಾಗಿದ್ದ ಅಂತಕ್ಕಂಥದ್ದು. ಇದನ್ನ ಒನ್ ಬೈ ಒನ್ ನಾವು ಡಿಕೋಡ್ ಮಾಡ್ತಾ ಹೋಗೋಣ. ಟಿಪ್ಪು ಕನಿಷ್ಠ 80,000 ಹಿಂದೂ ದೇವಾಲಯಗಳನ್ನ ಒಡೆದ ಅಂತಕ್ಕಂಥ ಈ ಒಂದು ಅಂಶ ಎಲ್ಲಿ ಸಿಗತ್ತೆ ಅಂತಂದ್ರೆ, ಮಾರ್ಕ್ ವಿಲ್ಸ್ ಮತ್ತು ಜೇಮ್ಸ್ ಗಿರ್ಪ್ಯಾಟ್ರಿಕ್ ಅಂತಕ್ಕಂಥ ಇಬ್ರು ಬ್ರಿಟಿಷ್ ಅಧಿಕಾರಿಗಳ ಬರಹದಲ್ಲಿ ಈ ಒಂದು ಅಂಶ ನಮಗೆ ಪತ್ತೆ ಆಗತ್ತೆ. ಇವರಿಬ್ರು ಯಾರಪ್ಪ ಅಂದ್ರೆ, ಬ್ರಿಟಿಷ್ ವಿರುದ್ಧ ಹೋರಾಡಿದಂತಹ ಸೇನೆ ಏನಿದೆ ಆ ಸೇನೆಗೆ ಸೇನಾಧಿಪತಿಗಳಾಗಿ, ಆ ಸೇನೆಯ ಪ್ರಮುಖ ಅಧಿಕಾರಿಗಳಾಗಿ ಕೆಲಸ ಮಾಡಿದವರೇ ಈ ಇಬ್ರು. ಈ ಇಬ್ರು ಹೇಳ್ತಾರೆ 80,000 ಹಿಂದೂ ದೇವಾಲಯಗಳನ್ನ ಟಿಪ್ಪು ಒಡೆದಿದ್ದ ಅಂತಕ್ಕಂಥ ಉಲ್ಲೇಖಗಳು ಇವರ ಪುಸ್ತಕದಲ್ಲಿ ಸಿಗತ್ತೆ. ಆಗಿನ ಕಾಲದಲ್ಲಿ ಬ್ರಿಟಿಷ್ ಸೇನೆಯಲ್ಲಿ ಯಾರು ಹಿಂದೂಗಳಿದ್ರಲ್ಲ, ಈ ಹಿಂದೂಗಳನ್ನ ಟಿಪ್ಪು ಸುಲ್ತಾನ್ ವಿರುದ್ಧ ಎತ್ತಿ ಕಟ್ಟಬೇಕು, ಟಿಪ್ಪು ಸುಲ್ತಾನ್ ವಿರುದ್ಧ ಇವರ ಆಕ್ರೋಶವನ್ನ ಭುಗಿಲೇಳಿಸುವಂತಹ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಹಲವಾರು ಸುಳ್ಳುಗಳನ್ನ, ಇವಾಗ ಹೇಗೆ ಫೇಸ್ಬುಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳುಗಳನ್ನ ಹರಡ್ತಾರಲ್ಲ, ಆ ತರ ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ವಿರುದ್ಧ ಸುಳ್ಳು ಹರಡೋಕ್ಕೋಸ್ಕರ, ಟಿಪ್ಪು ಸುಲ್ತಾನ್ ವಿರುದ್ಧ ಹಿಂದೂಗಳನ್ನ ಎತ್ತಿ ಕಟ್ಟೋದಕ್ಕೋಸ್ಕರ ಹಲವಾರು ಸುಳ್ಳುಗಳನ್ನ ಹರಡಿದ್ದಾರೆ. ಅಂತಹ ಹಲವು ಸುಳ್ಳುಗಳಲ್ಲಿ ಇದು ಒಂದು. 80,000 ಹಿಂದೂ ದೇವಾಲಯಗಳನ್ನ ಟಿಪ್ಪು ಸುಲ್ತಾನ್ ಒಡೆದ ಅಂತಕ್ಕಂಥ ಸುಳ್ಳು ಒಂದು. ಈ ಸುಳ್ಳುಗಳನ್ನ ಹಿಂದೂಗಳಿಗೆ ಪದೇ ಪದೇ ಹೇಳಿ ಟಿಪ್ಪು ಸುಲ್ತಾನ್ ವಿರುದ್ಧ ಎತ್ತಿ ಕಟ್ಟತಕ್ಕಂಥದ್ದು, ತಮ್ಮ ಸೇನೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಹಿಂದೂ ಸೈನಿಕರನ್ನ ಸೇರಿಸ್ಕೊಳ್ತಕ್ಕಂಥದ್ದು ಇವರ ಮೂಲ ಉದ್ದೇಶ ಆಗಿತ್ತು. ಜೇಮ್ಸ್ ಗಿಲ್ಪ್ಯಾಟ್ರಿಕ್ ಕೂಡ ಈ ಉಲ್ಲೇಖವನ್ನ ಎಲ್ಲಿಂದ ತಗೋತಾನೆ ಅಂದ್ರೆ, ಫ್ರಾಂಕೋಯಿಸ್ ಫಿಡಲ್ ಅಂತಕ್ಕಂಥ ಒಬ್ಬ ಫ್ರೆಂಚ್ ಸೈನಿಕ ಆತನ ಡೈರಿಯಲ್ಲಿ ಬರೆದಂತಹ ಒಂದು ಉಲ್ಲೇಖವನ್ನ ಉಲ್ಲೇಖಿಸಿ, ಆತನ ಡೈರಿನಲ್ಲಿ ಬರೆದಿಟ್ಕೊಂಡಿದ್ದಕ್ಕಂತ ಒಂದು ವಿಚಾರವನ್ನ ಉಲ್ಲೇಖಿಸಿಯೇ ಇವನು ಹೇಳ್ತಾನೆ. ಈ ಫ್ರಾಂಕೋಯಿಸ್ ಫಿಡಲ್ಲಿಗೆ ಈ ಉಲ್ಲೇಖ ನಿನಗೆ ಎಲ್ಲಿಂದ ಸಿಗ್ತಪ್ಪ, 80,000 ಟೆಂಪಲ್ಗಳನ್ನ ಒಡೆದಿದ್ದು, ದೇವಾಲಯಗಳನ್ನ ಒಡೆದಿದ್ದನ್ನ ನೀನು ಕಂಡಿದ್ಯಾ ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲ, ಯಾರೋ ಹೇಳಿದ್ದನ್ನ ಕೇಳಿ ನಾನು ನನ್ನ ಡೈರಿಯಲ್ಲಿ ಈ ವಿಚಾರವನ್ನ ಉಲ್ಲೇಖ ಮಾಡಿದ್ದೆ, ಬರೆದಿದ್ದೆ ಅಂತ ಹೇಳಿ ಈ ಫ್ರಾಂಕೋಯಿಸ್ ಫಿಡಲ್ ಕೂಡ ಹೇಳ್ತಾನೆ. ಅಂತಂದ್ರೆ ಯಾರೋ ಹೇಳಿದ್ದು, ಎಲ್ಲೋ ಹೇಳಿದ್ದು, ಯಾವುದೋ ಸುಳ್ಳು ಸುದ್ದಿ, ಯಾವುದೋ ಸುಳ್ಳು ಮಾಹಿತಿಯನ್ನ ಆಧರಿಸಿ ಇವರು ಮೂರು ಜನ ಸೇರಿ ಕಟ್ಟಿದಂತಹ, ಆ ಕಾಲಕ್ಕೆ 18ನೇ ಶತಮಾನದಲ್ಲಿ ಇವರು ಮೂವರು ಸೇರಿ ಸೃಷ್ಟಿ ಮಾಡಿದಂತಹ ಒಂದು ಸುಳ್ಳು ಸುದ್ದಿನೇ ಈ 80,000 ದೇವಾಲಯಗಳನ್ನ ಟಿಪ್ಪು ಸುಲ್ತಾನ್ ಒಡೆದ ಅಂತಕ್ಕಂಥದ್ದು. ಯಾಕಂದ್ರೆ 80,000 ದೇವಾಲಯಗಳು ಅಂದ್ರೆ ಅದೊಂದು ಸಣ್ಣ ಸಂಖ್ಯೆ ಅಲ್ಲ. 80,000 ದೇವಾಲಯಗಳ ಪೈಕಿ 8 ದೇವಾಲಯಗಳು ಕೂಡ ಇವತ್ತಿಗೆ ಟಿಪ್ಪು ಕೈಯಿಂದ ಧ್ವಂಸಗೊಳ್ತು. ಟಿಪ್ಪು ಒಡೆದಾಕಿದ ದೇವಾಲಯಗಳು, ಟಿಪ್ಪು ಒಡೆದ ದೇವಾಲಯದ ಒಂದು ಅವಶೇಷ ಅಂತ ನಾವು ಈಗ ಒಂದು 8 ದೇವಾಲಯಗಳನ್ನ ಕೂಡ ಹುಡುಕಕ್ಕಾಗಲ್ಲ. ಇದನ್ನ ನಾವು ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಇದು ಬ್ರಿಟಿಷ್ ಅಧಿಕಾರಿಗಳು ಟಿಪ್ಪುವಿನ ವಿರುದ್ಧ ಹಿಂದೂಗಳನ್ನ ಎತ್ತಿ ಕಟ್ಟಬೇಕು ಅನ್ನೋ ಏಕೈಕ ಕಾರಣದಿಂದ ಅವರು ಕ್ರಿಯೇಟ್ ಮಾಡಿದಂತಹ ಒಂದು ಅಜೆಂಡಾ, ಒಂದು ಸುಳ್ಳು ಸುದ್ದಿನೇ ಇದಾಗಿತ್ತು. ಎರಡನೇದಾಗಿ, ಟಿಪ್ಪು ಸುಲ್ತಾನನ್ನ ಒಬ್ಬ ಹಿಂದೂ ವಿರೋಧಿ ಅಂತ ಹೇಳಲಾಗತ್ತೆ. ಹೌದಾ, ನಿಜವಾಗ್ಲೂ ಟಿಪ್ಪು ಹಿಂದೂ ವಿರೋಧಿ ಆಗಿದ್ನ ಅಂತ ಹೇಳಿ ನೀವು ಇತಿಹಾಸವನ್ನ ಒಮ್ಮೆ ಗಮನಿಸಿದ್ರೆ ಗೊತ್ತಾಗತ್ತೆ ಟಿಪ್ಪು ಸುಲ್ತಾನ್ ಹಿಂದೂ ವಿರೋಧಿ ಅಲ್ಲ ಅಂತ. ಯಾಕಂದ್ರೆ ಟಿಪ್ಪು ಸುಲ್ತಾನ್ ತನ್ನ ಆಸ್ಥಾನದ ಪ್ರಮುಖ ಹುದ್ದೆಯಾಗಿದ್ದಂತಹ ದಿವಾನ್ ಹುದ್ದೆಯನ್ನ ಪೂರ್ಣಯ್ಯ ಅವರಿಗೆ ನೀಡಿದ್ದ. ಇವತ್ತಿಗೂ ಕರ್ನಾಟಕದಲ್ಲಿ ದಿವಾನ್ ಪೂರ್ಣಯ್ಯ ಅಂದ್ರೆ ಮನೆ ಮಾತು, ಪ್ರತಿಯೊಬ್ಬರಿಗೂ ಗೊತ್ತು. ಅದಲ್ಲದೆ ತನ್ನ ಆಸ್ಥಾನದಲ್ಲಿ ಹಣಕಾಸು ಸಚಿವರನ್ನಾಗಿ ಕೃಷ್ಣ ರಾವ್ ಅವರನ್ನ ನೇಮಿಸಿಕೊಂಡಿದ್ದ. ಅದೇ ರೀತಿ ಪೊಲೀಸ್ ಮತ್ತು ಅಂಚೆ ಇಲಾಖೆಯ ಪ್ರಮುಖ ಹುದ್ದೆಯನ್ನ ಆತ ಶಾಮಿಯ ಅಯ್ಯಂಗಾರ್ ಅನ್ನೋರಿಗೆ ಕೊಟ್ಟಿದ್ದ. ಇದೇ ತರ ಸಾಲು ಸಾಲು ಹಿಂದೂ ಅಧಿಕಾರಿಗಳಿಗೆ ಪ್ರಮುಖ ಹುದ್ದೆಗಳನ್ನ ಕೊಟ್ಟು ತನ್ನ ಆಸ್ಥಾನದಲ್ಲಿ ಅಲಂಕರಿಸಿದ್ದ. ಇದರ ಜೊತೆಗೆ ತನ್ನ ಆಸ್ಥಾನದಲ್ಲಿ ಇಸ್ಲಾಂ ಧರ್ಮೀಯರು ಮತ್ತೆ ಹಿಂದೂ ಧರ್ಮೀಯರಿಗೆ ಬೇರೆ ಬೇರೆಯಾದಂತಹ ಒಂದು ಜಸ್ಟಿಸ್ ಅಂದ್ರೆ ನ್ಯಾಯ ನೀಡತಕ್ಕಂಥ ವಿಧಾನವನ್ನು ಕೂಡ ತನ್ನ ಆಸ್ಥಾನದಲ್ಲಿ ಆತ ಅಳವಡಿಸಿದ್ದ. ಉದಾಹರಣೆಗೆ ಮುಸ್ಲಿಮರ ನ್ಯಾಯ ತೀರ್ಮಾನ, ನ್ಯಾಯ ಪಂಚಾಯಿತಿಯನ್ನ ಖಾದ್ರಿ ಅಂತಕ್ಕಂಥವ ಮಾಡ್ತಾ ಇದ್ರೆ, ಹಿಂದೂಗಳ ನ್ಯಾಯ ತೀರ್ಮಾನವನ್ನ ಪೇಶ್ಕರ್ ಅಂತಕ್ಕಂಥವ್ರು ಹಿಂದೂ ಧರ್ಮ ಗ್ರಂಥಗಳ ಆಧಾರದಲ್ಲಿ ಆ ನ್ಯಾಯ ತೀರ್ಮಾನವನ್ನ ಮಾಡ್ತಾ ಇದ್ರು. ಅಂದ್ರೆ ಅವರ ಆಸ್ಥಾನದಲ್ಲಿ ಹಿಂದೂಗಳನ್ನ ಮತ್ತೆ ಮುಸಲ್ಮಾನರನ್ನ ಸಮಾನವಾಗಿ ಕಾಣಲಾಗ್ತಾ ಇತ್ತು ಅನ್ನೋದಕ್ಕೆ ಇದೊಂದು ಪ್ರಮುಖ ಉದಾಹರಣೆ. ಇದಲ್ಲದೆ ಮರಾಠರಿಂದ ಸೂರೆಗೊಳಗಾದ, ಮರಾಠರಿಂದ ದಾಳಿಗೊಳಗಾದಂತಹ ಶೃಂಗೇರಿ ಮಠವನ್ನ ಅಭಿವೃದ್ಧಿ ಮಾಡತಕ್ಕಂಥ, ಶೃಂಗೇರಿ ಮಠಕ್ಕೆ ದಾನ ದತ್ತಿ ನೀಡತಕ್ಕಂಥ ಅಗತ್ಯ ಟಿಪ್ಪು ಸುಲ್ತಾನ್ಗೆ ಇರಲಿಲ್ಲ. ಆದ್ರೂ ಕೂಡ ಟಿಪ್ಪು ಸುಲ್ತಾನ್ ಶೃಂಗೇರಿ ಮಠಕ್ಕೆ ಆ ಕಾಲಕ್ಕೆ ಒಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿ ಏನು ಉಲ್ಲೇಖ ಮಾಡಲಾಗಿರುತ್ತೆ ಅಂತಂದ್ರೆ, ಶೃಂಗೇರಿ ಮಠದ ಮೇಲೆ ದಾಳಿ ಮಾಡಿದವರು ಯಾರಿದ್ದಾರೆ, ಇದು ನಿಜಕ್ಕೂ ಕೂಡ ಅಸಹನೀಯ ಕೃತ್ಯ.
ಈ ದಾಳಿ ಮಾಡಿದ್ದಂತಹ ವ್ಯಕ್ತಿಗಳನ್ನ ನಾವು ಹಿಡಿತೀವಿ, ಆ ದಾಳಿ ಮಾಡಿದವರಿಗೆ ನಾವು ಕಠಿಣ ಶಿಕ್ಷೆಯನ್ನ ನೀಡೇ ನೀಡ್ತೇವೆ. ಇದ್ರ ಜೊತೆಗೆ ದೇವಾಲಯವನ್ನ ಅಭಿವೃದ್ಧಿ ಮಾಡತಕ್ಕಂಥ ಗುರುತರ ಜವಾಬ್ದಾರಿ ಕೂಡ ನನ್ನ ಮೇಲೆ ಇದ್ದು, ನಾನು ಅಗತ್ಯ ದಾನ ದತ್ತಿಗಳನ್ನ ಈ ದೇವಾಲಯಕ್ಕೆ, ಈ ಮಠಕ್ಕೆ ನೀಡಕ್ಕೆ ಸಿದ್ಧನಿದ್ದೇನೆ ಅಂತ ಆ ಕಾಲಕ್ಕೆ ಟಿಪ್ಪು ಸುಲ್ತಾನ್ ಶೃಂಗೇರಿ ಮಠಕ್ಕೆ ಒಂದು ಪತ್ರ ಬರೀತಾರೆ. ಟಿಪ್ಪು ಸುಲ್ತಾನ್ ನಿಜಕ್ಕೂ ಹಿಂದೂ ವಿರೋಧಿ ಆಗಿದ್ರೆ ಶೃಂಗೇರಿ ಮಠಕ್ಕೆ ಈ ತರದೊಂದು ಪತ್ರ ಬರೆಯೋ ಅಗತ್ಯನೂ ಇರಲಿಲ್ಲ, ಶೃಂಗೇರಿ ಮಠಕ್ಕೆ ದಾನ ದತ್ತಿ ನೀಡ್ತಕ್ಕಂಥ ಅಗತ್ಯನೂ ಇಲ್ಲ. ಇದ್ರ ಜೊತೆಗೆ ಇನ್ನೂ ಹಲವಾರು ಸುದ್ದಿಗಳನ್ನ ನೀವು ಓದಿರ್ತೀರಿ. ಈ ಕೊಡಗು ಭಾಗದಲ್ಲಿ ಸಾವಿರಾರು ಜನರನ್ನ, ಲಕ್ಷಾಂತರ ಜನರನ್ನ ಆತ ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಮಾಡ್ದ, ಹಿಂದೂಗಳನ್ನ ಒತ್ತಾಯಪೂರ್ವಕವಾಗಿ ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಮಾಡ್ದ ಅಂತ ಹೇಳಿ ಇದು ಅಪ್ಪಟ ಸುಳ್ಳು ಸುದ್ದಿ. ಆ ಕಾಲಕ್ಕೆ ಕೊಡಗಿನಲ್ಲಿ ಅಷ್ಟು ಜನ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಸುಳ್ಳು ಸುದ್ದಿಗಳನ್ನ ಮತ್ತೆ ಮತ್ತೆ ನಾವಿಲ್ಲಿ ಡಿಕೋಡ್ ಮಾಡೋದು, ಅದನ್ನ ಎಕ್ಸ್ಪೋಸ್ ಮಾಡೋದು ಅಗತ್ಯ ಇಲ್ಲ ಅನ್ಕೋತೇನೆ. ಮೂರನೇದಾಗಿ ಟಿಪ್ಪು ಸುಲ್ತಾನನ್ನ ಓರ್ವ ಕ್ರೂರಿ ಅಂತ ಹೇಳಿ ಕರೆಯಲಾಗತ್ತೆ. ಹೌದಾ, ಟಿಪ್ಪು ಸುಲ್ತಾನ್ ಕ್ರೂರಿ ಆಗಿದ್ನ ಅಂತಂದ್ರೆ ಹೌದು, ಟಿಪ್ಪು ಸುಲ್ತಾನ್ ಕ್ರೂರಿ ಆಗಿದ್ದು ಹೌದು. ಆದರೆ ಯಾವ ಹಂತದಲ್ಲಿ, ಎಲ್ಲಿಯವರೆಗೆ ಆತ ಕ್ರೂರಿಯಾಗಿದ್ದ, ಯಾವ ವಿಚಾರಕ್ಕೆ ಆತ ಕ್ರೂರಿಯಾಗಿದ್ದ ಅಂತಕ್ಕಂಥದ್ದನ್ನು ಕೂಡ ಇತಿಹಾಸ ಪುಟದಲ್ಲಿ ನಾವು ತೆರೆದು ನೋಡ್ಲೇಬೇಕಾದಂತಹ ಅಗತ್ಯ ನಮ್ಮ ಮುಂದೆ ಇದೆ. ಯಾಕೆಂದ್ರೆ ಆ ಕಾಲದಲ್ಲಿ ಮೈಸೂರು ಸಾಮ್ರಾಜ್ಯದ ಸುತ್ತಮುತ್ತ ಇದ್ದಂತಹ ಮರಾಠರಿರ್ಬೋದು, ಆರ್ಕಾಟ್ ನವಾಬರಿರ್ಬೋದು, ಹೈದರಾಬಾದ್ನ ನಿಜಾಮರಿರ್ಬೋದು, ಅದೇ ತರ ಕೇರಳದ ನಂಬೂದರಿಗಳಿರ್ಬೋದು, ಇವರು ಯಾವ ಕಾಲಕ್ಕೂ ಕೂಡ ಟಿಪ್ಪು ಸುಲ್ತಾನ್ ವಿರುದ್ಧವೇ ಇದ್ದಂತಹವರು, ಟಿಪ್ಪು ಸುಲ್ತಾನಿಗೆ ದ್ರೋಹ ಬಗೆದಂತಹವರು. ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ವಿರುದ್ಧ ಬ್ರಿಟಿಷರ ಜೊತೆಗೂಡಿ ಹಲವಾರು ಯುದ್ಧಗಳಲ್ಲಿ ಟಿಪ್ಪು ಸುಲ್ತಾನ್ ವಿರುದ್ಧ ಹೋರಾಡದಂತವರು ಇವರು. ಈ ಕಾರಣಕ್ಕಾಗಿ ಇವರೆಲ್ಲರನ್ನೂ ಸದೆ ಬಡಿಬೇಕಾದಂತಹ ಅಗತ್ಯತೆ ಟಿಪ್ಪುಗಿತ್ತು. ಅದೇ ತರ ಇವರು ಎಲ್ಲರ ಸೈನ್ಯದಲ್ಲಿ ಬಹುಪಾಲು ಸಂಖ್ಯೆಯ ಸೈನಿಕರು ಯಾರಿದ್ರು ಅಂದ್ರೆ ಹಿಂದೂಗಳೇ ಆಗಿದ್ರು. 1, 2, 3, 4 ಯಾವುದೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಯುದ್ಧದ ನಂತರ ಯುದ್ಧ ಕೈದಿಗಳು ಏನಿದ್ದಾರೆ, ಆ ಯುದ್ಧ ಕೈದಿಗಳು ಬಹುಪಾಲು ಸಂಖ್ಯೆಯ ಜನ ಹಿಂದೂಗಳೇ ಇರ್ತಿದ್ರು. ಹೀಗಾಗಿ ಬೇರೆ ವಿಧಿ ಇಲ್ಲದೆ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಡ್ತಕ್ಕಂಥದ್ದು, ಅವರನ್ನ ಕೊಲ್ತಕ್ಕಂಥ ಕೆಲಸಗಳನ್ನ ಟಿಪ್ಪು ಸುಲ್ತಾನ್ ಮಾಡಿದ್ದಾರೆ ನಿಜ. ಆದ್ರೆ ಇದನ್ನ ನಾವು ಯುದ್ಧದ ಸನ್ನಿವೇಶದ ರೀತಿಯಲ್ಲಿಯೇ ನೋಡಬೇಕೇ ವಿನಾ ಇಲ್ಲಿದ್ದಂತಹ ಎಲ್ಲಾ ಯುದ್ಧ ಕೈದಿಗಳು ಹಿಂದೂಗಳು, ಈ ಯುದ್ಧ ಕೈದಿಗಳನ್ನ ಟಿಪ್ಪು ಸುಲ್ತಾನ್ ಕೊಂದ್ರು, ಹಾಗಾಗಿ ಈತ ಹಿಂದೂ ವಿರೋಧಿ ಅಂತ ನಾವು ನೋಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಯುದ್ಧದ ಸನ್ನಿವೇಶದಲ್ಲಿ ಆತ ಮುಸಲ್ಮಾನ ಆಗಿದ್ರು, ಆತ ಹಿಂದೂ ಆಗಿದ್ರು, ಅವರನ್ನ ಕೊಲ್ಲಲೇಬೇಕಾದಂತಹ ಅನಿವಾರ್ಯತೆ ಟಿಪ್ಪುವಿಗಿತ್ತು. ಹಾಗಾಗಿ ಆ ಕಾಲದಲ್ಲಿ ಮೈಸೂರು ಸಂಸ್ಥಾನದ ಸುತ್ತ ಎಲ್ಲೇ ಈ ತರದ ಸಣ್ಣ ಸಣ್ಣ ಸೈನಿಕರ ಡೇರೆಗಳಿದ್ರು ಕೂಡ ಆ ಡೇರೆಗಳ ಮೇಲೆ ಅಚಾನಕ್ ಆಗಿ ದಾಳಿ ಮಾಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಸೈನಿಕರನ್ನ ಕೊಲ್ತಕ್ಕಂಥ ಕೆಲಸವನ್ನ ಟಿಪ್ಪು ಸುಲ್ತಾನ್ ಮಾಡಿದ್ದಾನೆ. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಹೆಸರನ್ನ ಕೇಳಿದ ತಕ್ಷಣ ವಿರೋಧಿ ಪಡೆಯಲ್ಲಿ ದೊಡ್ಡ ಮಟ್ಟದ ಭಯ ಹುಟ್ಟಬೇಕು, ಅವರ ನರನರಗಳಲ್ಲಿ ಆ ಭಯ ಹುಟ್ಟಬೇಕು ಅನ್ನೋ ಮಹತ್ವಾಕಾಂಕ್ಷೆ ಟಿಪ್ಪುಗಿತ್ತು. ಆ ಕಾರಣಕ್ಕಾಗಿ ಎಲ್ಲೇ ಸಣ್ಣ ಸಣ್ಣ ಸೈನಿಕರ ಡೇರೆಗಳು, ಅಂದ್ರೆ ವಿರೋಧಿ ಪಡೆಯ ಸಣ್ಣ ಸೈನಿಕರ ಡೇರೆಗಳು ಕಂಡ್ರು ಕೂಡ ಅಲ್ಲಿಗೆ ದಾಳಿ ಮಾಡಿದ್ದಹೌದು, ಅವರನ್ನ ಕೊಂದಿದ್ದಹೌದು. ಹಾಗಂತ ಹೇಳಿ ಟಿಪ್ಪು ಸುಲ್ತಾನನನ್ನ ಓರ್ವ ಕ್ರೂರಿ ಅಂತ ನಾವು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಆತ ರೈತರಿಗೆ ಉಚಿತವಾಗಿ ಭೂಮಿಯನ್ನ ಕೊಟ್ಟಿದ್ದ. ತನ್ನ ಸಂಸ್ಥಾನದಲ್ಲಿ ಎಷ್ಟು ಭೂಮಿ ಖಾಲಿ ಇದೆ ಆ ಭೂಮಿಗಳನ್ನೆಲ್ಲ ದಲಿತರಿಗೆ ಕೊಡಬೇಕು, ರೈತರಿಗೆ ಕೊಡಬೇಕು. ಯಾವ ಭೂಮಿಯು ಕೂಡ ಕೃಷಿ ಮಾಡದೆ ಖಾಲಿ ಪಾಳು ಬೀಳಬಾರದು. ಪಾಳು ಬಿದ್ದಿದ್ರೆ ಅಂತಹ ಜಮೀನನ್ನ ಮಾಲೀಕರಿಂದ ವಶಪಡಿಸ್ಕೊಂಡು ಅಗತ್ಯ ಇರೋರಿಗೆ ಕೊಡಬೇಕು. ಅಷ್ಟೇ ಅಲ್ಲ, ಬರ ಮತ್ತು ನೆರೆಯಿಂದಾಗಿ ಬೆಳೆ ಹಾನಿಯಾಗಿದ್ರೆ ಅಂತಹ ರೈತರಿಂದ ನಾವು ತೆರಿಗೆಯನ್ನ ವಸೂಲಿ ಮಾಡಬಾರ್ದು ಅನ್ನೋ ಕಟ್ಟಪ್ಪಣೆಯನ್ನ ತಮ್ಮ ಅಧಿಕಾರಿಗಳಿಗೆ ಕಳುಹಿಸಿದ್ದ. ಅಷ್ಟೇ ಅಲ್ಲ, ತನ್ನ ಅಧಿಕಾರದ ಅವಧಿಯಲ್ಲಿ ಕೇರಳ ಭಾಗದಲ್ಲಿ ಬ್ರೆಸ್ಟ್ ಟ್ಯಾಕ್ಸ್ ಇತ್ತು. ಅಲ್ಲಿನ ಹೆಣ್ಣು ಮಕ್ಕಳು, ಕೆಲವು ಜಾತಿಯ ಹೆಣ್ಣು ಮಕ್ಕಳು ಮಾತ್ರ ಮೇಲುಡುಗೆ ಉಡ್ತಕ್ಕಂಥದ್ದು ಏನಿತ್ತಲ್ಲ ಅದಕ್ಕೆ ನಿಷೇಧ ಇತ್ತು. ಅವರು ಮೇಲುಡುಗೆ ಉಡಬೇಕು ಅಂತಂದ್ರೆ ಅದಕ್ಕೆ ತೆರಿಗೆಯನ್ನ ಕಟ್ಟಬೇಕಾದಂತಹ ವ್ಯವಸ್ಥೆ ಇತ್ತು. ನಂಗೇಲಿ ಕತೆ ನೀವೆಲ್ಲ ಕೇಳಿರ್ತೀರಿ, ಕೇರಳದಲ್ಲಿ ಅದು ಭಾರಿ ಭಾರಿ ಚಿರಪರಿಚಿತವಾದಂತಹ ಒಂದು ಕತೆ. ಈ ತರದ ಭ್ರಷ್ಟ ಟ್ಯಾಕ್ಸ್ ಅನ್ನ ಈ ಕೂಡಲೇ ನೀವು ನಿಲ್ಲಿಸದೆ ಹೋದರೆ ತಕ್ಕ ಪರಿಣಾಮವನ್ನ ನೀವು ಎದುರಿಸಬೇಕಾಗತ್ತೆ. ಹೆಣ್ಣು ಮಕ್ಕಳನ್ನ ಈ ತರ ಒಂದು ಅನಿಷ್ಟ ಪದ್ಧತಿಯ ಮೂಲಕ ಹೆಣ್ಣು ಮಕ್ಕಳನ್ನ ಹೀಗೆ ಹಿಂಸಿಸುವುದು ಅಪರಾಧ ಅಂತ ಹೇಳಿ ಆ ಕಾಲಕ್ಕೆ ಟಿಪ್ಪು ಸುಲ್ತಾನ್ ಈ ವಿಚಾರವನ್ನ ಹೇಳಿದ್ರು. ಇವೆಲ್ಲವೂ ವಿಚಾರಗಳು ಗೊತ್ತಿರ್ತಕ್ಕಂಥದ್ದೇ. ಸೊ ಈ ಎಲ್ಲ ವಿಚಾರಗಳನ್ನ ಗಮನಿಸಿದ್ರೆ ನಮಗೆ ಒಂದಂಶ ಸ್ಪಷ್ಟವಾಗತ್ತೆ. ಟಿಪ್ಪು ಸುಲ್ತಾನ್ ಬಗ್ಗೆ ಇದೇನು ನರೇಟಿವ್ ಸೆಟ್ ಆಗ್ತಾ ಇದೆಯಲ್ಲ, ಈ ನೆಗೆಟಿವ್ ನರೇಟಿವ್, ಅಥವಾ ಒಬ್ಬ ಹಿಂದೂ ವಿರೋಧಿ, ಬಹಳಷ್ಟು ಹಿಂದೂಗಳನ್ನ ಕೊಂದಿದ್ದಾನೆ, ಬಹಳಷ್ಟು ಹಿಂದೂಗಳನ್ನ ಬೇರೆ ಧರ್ಮಕ್ಕೆ, ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಿದ್ದಾನೆ, ಹಿಂದೂ ದೇವಾಲಯಗಳನ್ನ ಒಡೆದಿದ್ದಾನೆ, ಅಥವಾ ಒಬ್ಬ ಕ್ರೂರಿ ಅಂತಕ್ಕಂಥ ಇವು ಏನೇನು ನರೇಟಿವ್ ಇದೆಯಲ್ಲ, ಈ ನರೇಟಿವ್ಗಳ ಪೈಕಿ ಬಹುಪಾಲು ವಿಚಾರಗಳು ಸುಳ್ಳು ಅಂತಕ್ಕಂಥದ್ದನ್ನ ನಾವಿಲ್ಲಿ ಮನಗಾಣಬಹುದಾಗಿದೆ. ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೋಸ್ಕರವೇ ನಾವು ಈ ವಿಡಿಯೋ ಕೂಡ ಮಾಡಿದ್ದೀವಿ. ನಮ್ಮ ಚಾನೆಲ್ನ ಮೂರನೇ ವಿಡಿಯೋ ಇದು. ನಮ್ಮ ಎಲ್ಲ ವಿಡಿಯೋಗಳನ್ನ ದಯವಿಟ್ಟು ನೋಡಿ. ಮತ್ತೆ ಇಂಥದ್ದೇ ಕಂಟೆಂಟ್ಗಳನ್ನ, ಸತ್ಯ ಇತಿಹಾಸವನ್ನ ತಿಳಿದುಕೊಳ್ತಕ್ಕಂಥ ಕಂಟೆಂಟ್ಗಳನ್ನ ನಾವು ಕೊಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಗತ್ಯ ಇದ್ದವರು ಕೂಡ ಈ ವಿಡಿಯೋವನ್ನ ನೋಡಲಿ. ಧನ್ಯವಾದಗಳು.